ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆ್ಯಕ್ಚುಲಿ ಹಪ್ಪ ಹತ್ತುತ್ತಿದೆ. ಚಿನ್ಮಯನ್ ಹೇಗಾಗ್ತದೆ?
ಒಳ್ಳೇದಾಗ್ತದೆ.
ಮಚ್ಚಿದುಂಟು. ದಿಲೀಪ್ನವ್ರು ಹಿಂದೆ ಬಾಕಿ ಆಗಿದ್ದಾರೆ.
ನಮ್ಮ ಅಪ್ಪಿನ ಮುಂದಾಳತ್ವವನ್ನು ವಹಿಸಿದಂತಹ ಪ್ರಸಾದ್ ನಾಯಕ್ ನಲ್ಕ ಇವರು.
ದಿಲೀಪಣ್ಣ ಬೇಗ ಬನ್ನಿ, ಬೇಗ ಬನ್ನಿ. ಗೇರ್ ಚೇಂಜ್ ಆಗ್ಲಿಕ್ಕೆ ಬೈಕ್.
ಎಸ್ ನಾಯಕ್
ಆಪುಜೆ ಬರ್ತಾರ ಆಪುಜೆ.
ಆಯ್ತು, ಪೀಕ
ಅಮ್ಮ ಎಲ್ಲಿಗೊಂದು ಎತ್ತಿದ್ವಿ, ಒಮ್ಮೆ ಇಲ್ಲಿ ಕೂತ್ಕೊಳ್ಳೋ ಮಾರೆ. ಅಮ್ಮ ಇದರಲ್ಲಿ ನೋಡಿ ಬರ್ದಿದ್ದಾರೆ ಅಂತೆಲ್ಲ ಬಂದಿಲ್ಲಿ ಕೂತ್ಕೊಂಡಿದ್ದಾರೆ. ದಿಲೀಪ್ನವರೇ ಬಚ್ಚಿತಾನೆ ಇಲ್ವಾ ನಿಮಗೆ? ನೀವು ಭಯಂಕರ. ನೀವು ಜೆ ಇವರು ಚಿನ್ಮಯನ ಹಾರ್ಲಿಕ್ಕೆ ಹೋಗ್ತಿದ್ದಾರೆ, ಬೇಡ
ಹತ್ತಿಲೇ ಇಲ್ಲ ನನಗೆ.
ಹಾಗೆ ಅಂತ ಅಂಚನೆ ಅಂತೊಳ್ಳೆ ಕೈ ಇರ್ತದೆ. ಹಾಂ ಅಂಚೆ ಅವು. ನಾವೀಗ ಎರಡನೇ ಬೀಕ್ ಹತ್ತುತ್ತಾ ಇದ್ದೇವೆ. ಸೊ ಬನ್ನಿ, ಇವರನ್ನು ಹೇಗೆ ಹೋಗ್ತಿದ್ದಾರೆ ಅಂತೇಳಿ ತೋರಿಸ್ತಾನೆ. ಗಾಯ್ಸ್ ಒಂದು ಹಿಂದೆ ತಿರುಗಿ ಅಂತ ರಿಯಾಕ್ಷನ್ ಕೊಡಿ. ಹಾಂ, ಇದು ನವರಸಗಳಲ್ಲಿ ಒಂದು, ಇದು ಇನ್ನೊಂದು, ಅದೆರಡು ಬೇರೆ. ಆ್ಯಕ್ಚುಲಿ ನಾವೀಗ ಒಂದು ವ್ಯೂ ಪಾಯಿಂಟಲ್ಲಿದ್ದೇವೆ ನೋಡಿ, ನೀವು ವ್ಯೂ ಪಾಯಿಂಟಲ್ಲಿದ್ದೇವೆ.
ಪಾಸಾಗಿ ಹೋದವರಲ್ಲಿ ಯಾರಾದರೂ ಎಮ್ ಎಸ್ ಮ್ಯಾಥ್ಸ್ ಪಿ ಯುಗೆ ಅಂತೆ.
ಸೊ ಜೆ ಪಿ ಅವರು ನೋಡ್ತಾ ಇದ್ದಾರೆ ಫೋಟೋ ತೆಗಿಲಿಕ್ಕೆ. ಹಾಗೆ ಚಿನ್ಮಯ್ ಅವರಿದ್ದಾರೆ, ಹಾಗೆ ಅಕ್ಷಯ್ ಅವರಿದ್ದಾರೆ, ಹಾಗೆ ದಿಲೀಪ್ ಅವರು ಎಂಥದ್ದು ಮಾತಾಡ್ತಿದ್ದಾರೆ.
ಅಲ್ಲ, ಫಿಸಿಕ್ಸ್ ಇದ್ದರೆ ನಿಮಗೆ ಬರಬೇಕಲ್ಲ ಈ ಸುಳ್ಳೆ ಈ ಕೊಡುವ ಹತ್ತು ಸಾವಿರಕ್ಕೆ.
ಸೊ ಜೆ ಪಿ ಹೇಗಾಗ್ತಾ ಉಂಟು ವ್ಯೂ? ಭಾರಿ ಚಂದ ಗಾಳಿ ಬರ್ತುಂಟು ಇಲ್ಲಿಗೆ.
ಸೂಪರ್. ಇಲ್ಲಿಂದ ಕಲ್ಲಿ ನೋಡಂದೆ ಸ್ಟೀಮು ಹೇಳೋದು ಕಾಣಿ, ಅದು ಕಾಣಿಸು. ಅದೇ.
ಪೋಯಲ್ಲ.
ಕಳಂಬು ಕಳಂಬು.
ಅಂಗಡಿಗೆ ಹೇಗೆ?
ಎತ್ರ ಒಂದಿನಿ
ഇരുപത്.
ಎಲ್ಲಿದ್ದಾನೆ ತಪಸ್ಸಿ?
ತೆಬ್ಬು ನಿನ್ನ ಗ್ಲಾಸ್ ಗ್ಲಾಸ್ ತಾಗೋಡು.
ವಿಡಿಯೋ ಆ್ಯಕ್ಚುಲಿ ಐದು ಗ್ಲಾಸಲ್ಲಿ ನಾವೀಗ ಪುನರ್ಪುಳಿ ಜ್ಯೂಸ್ ಕುಡಿತಿದ್ದೆ.
ಜ್ಯೂಸ್ ಹೇಳ್ಬೇಕು ಅಂತಿಲ್ಲ.
ಪಾಸ್ ಪುನರ್ಪುಳಿ ಜ್ಯೂಸ್ ಕುಡಿದು ಮತ್ತೆ ಲಾಸ್ಟಿನ ಒಂದು ಎಂತ ಹಾಂ ಪೀಕ್ ಹತ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಪಿಕ್ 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 ತುದಿ
ಸೊ ಪುನರ್ಪುಳಿ ಸಹ ಜ್ಯೂಸ್ ಸಹ ಭಾರಿ ಚಂದ ಇತ್ತು. ಆ್ಯಕ್ಚುಲಿ ಮನೆಯಲ್ಲಿ ಮಾಡಿದರೆ ಯಾರಿಗೂ ಬೇಡ, ಆದರೆ ಇಲ್ಲಿಗ ಅದೇ ಬೇಕಾದದ್ದು, ಉಪಾಯ ಇಲ್ಲ ಆ್ಯಕ್ಚುಲಿ.
ಚಂದ ಅಂತಲ್ಲ, ಬೇರೆ ಉಪಾಯ ಇಲ್ಲ ಕುಡಿಯೋದು ನಮಗೆ. ಎಸೆನ್ಸ್ ಅಲ್ಲಿ ಮಾಡಿದ್ವು, ಅದು ಕೂಡ ಅಷ್ಟು ಸ್ಟ್ರಾಂಗ್ ಇರಲಿಲ್ಲ ಅದು.
ಇದೀಗ ನಾವು ಹೋಗ್ತಾ ಇರೋದು ಕೊನೆಯ ಪೀಕ್.
ಅಂದ್ರೆ ವಿಮರ್ಶೆ ಮಾಡುದು ನಾವು.
ಸೊ ಭಾರಿ ಚಂದ ಗಾಳಿ ಬರ್ತಾ ಉಂಟು. ಎಲ್ಲಿ ಎಲ್ಲಿ
ಇದೇ ಒಳ್ಳೇದು. ನಾವು ಆಚೆಯಿಂದ ಒಂದು ಸುತ್ತು ಬಂದರೆ ಅದೊಂದು ರೌಂಡ್ ಆಗಿ ಬರ್ತದಲ್ಲ.
ಆ್ಯಕ್ಚುಲಿ ಕೊನೆಯ ಒಂದು ಪೀಕಿಗೆ ಹತ್ತಿದ್ದೇವೆ. ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ ಗಾಯ್ಸ್, ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ. ಅಕ್ಷಯನವರು ಹೇಳಿ, ಇನ್ನು ಇನ್ನು ನೀವೇ ಮಾತಾಡಬೇಕಷ್ಟೇ, ಎನರ್ಜಿಯಲ್ಲಿರೋದು ಇವರೊಬ್ಬರೇ.
ಯಾ ಇನ್ನೊಂದು ಪೀಕ್ ಆದರೂ ಹತ್ತಿ ಹತ್ತುತ್ತೇನೆ ನಾನು ಬಂದದಕ್ಕೆ. Still on, still on.
ಅಕ್ಷಯ್ಗೆ ಅಕ್ಷಯ್ಗೆ ಬೆಳಿಗ್ಗೆ ನಾಲ್ಕು ಮುಕ್ಕಾಲ್ಗಿದ್ದು ಓಡಿ ಓಡಿ ಅಭ್ಯಾಸ ಉಂಟು, ಹಾಗೆ ಬಚ್ಚಿದಿಲ್ಲ ಅವನಿಗೆ.
ಅಭ್ಯಾಸ ಉಂಟು. ಆ್ಯಕ್ಚುಲಿ ನೀವೀಗ ನಾನೀಗ ನಿಮಗೆ ತೋರಿಸ್ತಿದ್ದೇನೆ ಎದುರು. ಅಲ್ಲಿ ಇನ್ನೊಂದು ಪೀಕು ಕಾಣ್ತಾ ಇಲ್ಲ.
ಮತ್ತೆ ಮತ್ತೆ ಬಾಡಿ ಜಡೆ ಹಿಡಿತದೆ.
ಕಾಣಲಿಲ್ಲ, ಆದ್ರೂ ನಾನು ಕೂತದ್ದು. Keerthan
ಕೊಡಚಾದ್ರಿ ಬ
ಕೊಡಚಾದ್ರಲ್ಲಿ ನಿಟ್ಟೂರಿನ
ಹಾ ಹಾ ಹೋಗುವ.
ಮುರುಡೇಶ್ವರ, ಕೊಡಚಾದ್ರಿ.
ಏ ಮುರುಡೇಶ್ವರಲ್ಲಿ ಇದುಂಟು, ಸ್ಕ್ಯೂಬಾ ಡೈವಿಂಗ್ ಉಂಟು.
scuba scuba reached the end of the peak.
ಯಾವಾಗ?
Peak.
See how is the juice?
Hi sir, hi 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 hi
Juice. Hello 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 hello.
Dome ಸಕ್.
ಡುಮ್ Check
hi. ಇದು ಇಲ್ಲಿ ಒಂದು ಗ್ಲಾಸ್ ನೋಡ್ಬೋದು ನೀವು. ನೋಡ್ಲಿಕ್ಕೆ ಒಂದು ಸ್ವಲ್ಪ ಚಂದ ಉಂಟು ನೋಡಿ, ಒಳಗಡೆ ಎಲ್ಲ ನೋಡಿ. ಇದು ಈ ಗ್ಲಾಸಿನ ಹೆಸರು ಈಡಿತ್ ಅಂತ ಹೇಳಿ, ಈಡಿತ್ ಈಡಿತ್.
ಏಡಿ ಹ್ಞೂ
ಸೊ ಇದು ನಿಮಗೆ ನೀವು ಫ ಎಂತ Spider Man Far From Home movie ನೋಡಿದರೆ ನಿಮಗೆ ಗೊತ್ತಿರ್ಬೋದು. ಐರನ್ ಮ್ಯಾನ್ ಟೋನಿ ಸ್ಟಾರ್ಕ್ಕಿಂತ ಒಂದು ಕನ್ನಡಕವನ್ನು ಪ್ರಿಪೇರ್ ಮಾಡಿದ್ದು. ಅವರು ಪ್ರಿಪೇರ್ ಮಾಡಿ ಅದನ್ನು ಅನಂತರ ಸ್ಪೈಡರ್ ಮ್ಯಾನ್ ಪೀಟರ್ ಪಾರ್ಕರಿಗೆ ಕೊಟ್ಟರು. ಸೊ ಅವರು ಅದನ್ನು ನಮ್ಮ ಜಯಪ್ರಸಾದ್ ಅವರಿಗೆ ಇದು ಆಕ್ಸೆಸ್ ಟ್ರಾನ್ಸ್ಫರ್ ಮಾಡಿದ್ದಾರೆ.
ದಾನ ಮಾಡಿದ್ದಾರೆ.
ಸೊ ಇದರ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಇಲ್ಲಿ ಕೂತ್ಕೊಂಡೇ ಸ್ಯಾಟಲೈಟನ್ನೆಲ್ಲ ಕಂಟ್ರೋಲ್ ಮಾಡುವಷ್ಟು ಪವರ್ ಇರುವಂಥ ಗ್ಲಾಸ್ ಇದು. ಇದ್ರ ಹೆಸರು ಈಡಿತ್ ಅಂತ. ಸೊ ಈಗ ಜಯಪ್ರಸಾದ್ ಅವರು ನನಗೆ ಇದರ ಆಕ್ಸೆಸನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಇಲ್ಲಿಂದಲೇ ಬೇಕಾದ್ರೆ ಸ್ಯಾಟಲೈಟ್ ಬೇಕಾದ್ರೆ ಕಂಟ್ರೋ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ.
ಸೊ
ಸಿ
ಎಲ್ಲ ನಾಡೊಂದರ ಇರುತ್ತಾ?
ಇರಲಿ ಅಲ್ಲ ಜೆ ಪಿ, ಕಾಪಿ ರೈಟ್ ಬರ್ಬೋದು ಇದಕ್ಕೆ.
ಇಲ್ಲಪ್ಪ,
ಪಿಕ್ಚರ್ದು ಸ್ಟೋರಿ ಹೇಳಿದಲ್ಲ ನಾನು.
ಸ್ಟೋರಿಗೆ
ಪಿಕ್ಚರಿನ ಸ್ಟೋರಿಯಾ?
ಹ್ಞೂ
ನಾನು ಒರಿಜಿನಲ್ ಸ್ಟೋರಿ ಅಂತ ಅನ್ಕೊಂಡಿದ್ದೀನಿ.
ಅಲ್ಲ, ಅರ್ಧ ಒಂದೇ
ಅರ್ಧ ಜೆ ಪಿ ಅವರಿಗೆ ಹುಡುಗಿ ಹುಡುಕ್ಲಿಕ್ಕೆ ನಾವು ಇಲ್ಲಿ ತನಕ ಬಂದಿದ್ದೇವೆ.
ಅಲ್ವಾ?
ಸೊ ಯಾರಾದರೂ ಸಿಕ್ಕಿದ್ರೆ ಒಂದು ಮಾತನಾಡಿಸುವ ಅಂತ ಹೇಳುವಂಥ ಒಂದು ಅಂದಾಜು.
ಬಿತ್ತು
ಜೆ ಪಿಯ ಕಾಲಿಗೆ ಉಂಬುರು ಕಚ್ಚಿದೆ.
ಬಿತ್ತು ಬಿತ್ತು ಬಿತ್ತು.
ಜೆ ಪಿ ಅವರ ಕಾಲಿಗೆ ಉಂಬುರು ಕಚ್ಚಿದೆ. ಆ್ಯಕ್ಚುಲಿ ಇಲ್ಲಿ ಉಂಬುರು ಉಂಟು ಅಂತ ನಾನು ಆಗಲೇ ಹೇಳಿದೆ.
ಬಿಸಿಲು ಶುರುವಾಯ್ತು.
ಮಣ್ಣು ಹಾಕಿದೆ, ಮಣ್ಣು.
ಅಲ್ಲಿ ಎಲ್ಲಾರ ದೂರ ಹೋಗುದು.
All is well, all is well.